ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2020 ಮಾಡಲು ಒಂದು ಮಾರುತಿ ಈಕೋ ಗಾಡಿ ಸೇಲಿಗೆ ಬಂದಿದೆ. ಸಿಂಗಲ್ ಓನರ್ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಡೀಟೇಲ್ಸ್ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ ಎಲ್ಲ ನೋಡೋಕ್ಕೂ ಮುಂಚೆ ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದರ ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ದಯವಿಟ್ಟು ಯಾರು ಕಾಲ್ ಮಾಡಬೇಡಿ. ಏನಾದರೂ ಹೇಳೋದು ಕೇಳೋದು ಅಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳಿರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
Sir, Eeco 5 seater.
Maruti Eeco 5 seater ಗಾಡಿ.
ಎರಡು 5 seater, Single owner, 2020.
okay. ಹ್ಞೂ. 2020 ಮಾಡಲಾ?
ಹಾಂ, 20, 55,000 ರನ್ ಆಗಿದೆ.
ಹಾಂ.
40,000 ಆದಮೇಲೆ ಟೈರ್ ಚೇಂಜ್ ಮಾಡಿದ್ದಾರೆ. ಅಂದರೆ ಒಂದು 70% ಇರ್ಬೋದು.
ಹ್ಞೂ ಹ್ಞೂ. ಓಕೆ.
ಗಾಡಿ ಚೆನ್ನಾಗಿದೆ, ಇಂಟೀರಿಯರ್ ಎಲ್ಲ ನೀಟಾಗಿ ಇಟ್ಟಿದ್ದಾರೆ.
ಓಕೆ, ಈಗ ಗಾಡಿ ಏನು ಶೋರೂಮ್ ಹಿಸ್ಟ್ರಿ ಇದೆಯಾ ಸರ್ ಏನಾದರೂ?
ಹಾಂ, ಶೋರೂಮ್ ಇಷ್ಟಿದೆ ಸರ್.
ಓಕೆ, ಇದು ಫೈ ಹಾಂ.
ಎಸ್ ಬ್ಯಾಂಕಲ್ಲಿ ಲೋನ್ ಇದೆ. ಅದನ್ನು ಕ್ಲಿಯರ್ ಮಾಡಿ HP ತಕ್ಕೊಡ್ತಾರೆ.
ಓಕೆ, ಈಗ 5 ಸೀಟ್ರ್ ಅಂದರೆ ಹಿಂದ್ಗಡೆ ಒಂದೇ ಸೀಟ್ರ್ ಇದೆ ಅಥವಾ ಏನಾದರೂ ಎಕ್ಸ್ಟ್ರಾ ಆಲ್ಟ್ರ್ ಮಾಡಿದಾರಾ?
ಇಲ್ಲ ಸರ್, ಏನೂ ಇಲ್ಲ. ಆ ಕಂಪ್ನಿ ಹೆಂಗಿತ್ತು ಹಂಗೆ ಮಾಡಿದ್ದಾರೆ. ಅದೇ ಫೋಲ್ಡರ್ ಸೀಟ್ ಬರುತ್ತಲ್ಲ ಹಿಂದೆಗಡೆ, ಅದೇ ಇಟ್ಟಿದ್ದಾರೆ.
ಹ್ಞೂ
ಅವರಿಗೆ ಡಿಕ್ಕಿ ಬೇಕು ಅಂತ ಹೇಳಿ ಹಂಗೆ ಬಿಟ್ಟಿದ್ದಾರೆ.
ಹ್ಞೂ. ಓಕೆ, ಅಂದರೆ ಪೆಟ್ರೋಲ್ ಗಾಡಿ ಅಲ್ವಾ?
ಹಾಂ ಸರ್, ಪ್ಯೂರ್ ಪೆಟ್ರೋಲ್.
ಏನು LPG, CNG ಆ ಥರ ಏನಿಲ್ಲ?
ಇಲ್ಲ ಇಲ್ಲ ಸರ್, ಇಲ್ಲ.
ಓಕೆ, ಈಗ ಗಾಡಿ ಹಂಗಾರೆ ಏನಿಲ್ಲ ನೀಟ್ ಕಂಡೀಷನ್ ಇದೆಯಲ್ಲ ಸರ್?
ನೀಟ್ ಇದೆ ಸರ್ ಗಾಡಿ, ತುಂಬ ನೀಟ್ ಇದೆ.
ಹ್ಞೂ. ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಾದರೂ?
ಟಚಪ್ಪು ಪೇಂಟು ಗೀಂಟು ಏನೂ ಇಲ್ಲ.
ಹ್ಞೂ
ಏನೂ ಇಲ್ಲ ಸರ್. ಇದ್ರಲ್ಲಿ ಪವರ್ ಸ್ಟೇರಿಂಗು, AC ಬರುತ್ತೆ.
ಹ್ಞೂ ಹ್ಞೂ.
ಮತ್ತು ಕಂಪ್ನಿಯಿಂದ ಏನು ಸಿಸ್ಟಮ್ ಬಂದಿತ್ತು ಅದೇ, ಮತ್ತೆ ಇನ್ನೇನು ಎಕ್ಸ್ಟ್ರಾ ಏನು ಮಾಡಿಸಿಲ್ಲ ಸರ್.
ಹ್ಞೂ ಹ್ಞೂ
ಮ್ಯಾಟ್ ಗೀಟ್ ಹಾಕ್ಸಿದ್ದಾರೆ ಸಣ್ಣ ಪುಟ್ಟ ಅಷ್ಟೇ.
ಹ್ಞೂ. ಅಂದರೆ ಬಂಪರು, ಕ್ಯಾರಿಯರು ಆ ಥರ ಏನಿಲ್ಲ?
ಅದಿದೆ, ಬಂಪರ್ ಹಾಕ್ಸಿದ್ದಾರೆ, ಕ್ಯಾರಿಯರ್ ಹಾಕ್ಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಗಾಡಿ ಮೇಲೆ ಈಗ ಫೈನಾನ್ಸ್ ಇದೆ, ಕ್ಲಿಯರ್ ಮಾಡೇ ಕೊಡ್ತಾರೆ?
ಹಾಂ, ಲೋನ್ ಇದೆ, ಅದು SP entry ಇದೆ.
ಅದನ್ನ ಕ್ಲಿಯರ್ ಮಾಡಿದ್ದಾರೆ ಆ್ಯಕ್ಚುಲಿ ಅವರು. NOC ಒಂದು ತಗೊಂಡಿಲ್ಲ, ತೆಗ್ದು ಕೊಡ್ತಾರೆ.
ಹ್ಞೂ ಓಕೆ ಓಕೆ ಸರ್, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಇದು ಕಡೂರಲ್ಲಿ sir, Kadur, Chikkamagaluru district, Kadur, Bengaluru passing ಗಾಡಿ ಇದು.
Chikkamagaluru ಡಿಸ್ಟಿಕ್ಕಾ? Okay. ಓಕೆ, ಈಗ ಏನು ಹೇಳ್ತೀರಾ ಗಾಡಿ ರೇಟ್ ಅದಕ್ಕೆ?
ಸರ್, ಇದು 490 ಹೇಳ್ತಾರೆ, ಹೆಚ್ಚು ಕಡಿಮೆ ಮಾಡಿಸ್ತೀನಿ ಸರ್.
ಹ್ಞೂ, 4,80,90,000 ಅಲ್ಲ?
90,000 ಹೇಳ್ತಾರೆ, ನಾನು ಹೆಚ್ಚು ಕಡಿಮೆ ಮಾಡಿಸ್ತೀನಿ.
ಹ್ಞೂ ಹ್ಞೂ
ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ಹಾಕ್ಸ್ಕೊಡ್ತಾರೆ.
ಇನ್ಸೂರೆನ್ಸ್ ಒಂದೇ ಲ್ಯಾಪ್ಸ್ ಇರೋದು?
ಹಾಂ, ಲ್ಯಾಪ್ಸ್ ಇದೆ ಸರ್.
ಓಕೆ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ?
ಹಾಂ, ಇದೇ ಇರಲಿ ಸರ್.
ಸರಿ ಸರ್, ಓಕೆ.